ನಮಸ್ಕಾರ, G4 ಜನವಾರ್ತೆಗಳಿಗೆ ಸ್ವಾಗತ. ನಾನು ಸಂಧ್ಯಾ ಸಂತೋಷ್. ಇಂದಿನ ಮುಖ್ಯಾಂಶಗಳು. ಹಿರಿಯ ಪತ್ರಕರ್ತರು ಗೊಮ್ಮಟವಾಣಿ ಪತ್ರಿಕೆಯ ಸಂಪಾದಕರಾಗಿದ್ದ ಎಸ್ಎನ್ ಅಶೋಕ್ ಕುಮಾರ್ ಅನಾರೋಗ್ಯದ ಹಿನ್ನೆಲೆಯಲ್ಲಿ ಹಾಸನದ ಖಾಸಗಿ ಆಸ್ಪತ್ರೆಯಲ್ಲಿ ನಿಧನ. ತಾಲೂಕು ಪತ್ರಕರ್ತರ ಸಂಘದಲ್ಲಿ ಮೃತರ ದರ್ಶನಕ್ಕೆ ಅವಕಾಶ, ಸಂಘದಲ್ಲಿ ಸಂತಾಪ ಸಭೆ. ಶ್ರವಣಬೆಳಗೊಳದಲ್ಲಿನ ಚಿತಾಗಾರದಲ್ಲಿ ಅಂತ್ಯಕ್ರಿಯೆ. ತಾಲೂಕಿನ ಎಂ ಶಿವರಾದಲ್ಲಿನ ಶ್ರೀ ಕಲ್ಲೇಶ್ವರ ಸ್ವಾಮಿ ದೇವಾಲಯದ ಜೀರ್ಣೋದ್ಧಾರಕ್ಕೆ ಶ್ರೀ ಕ್ಷೇತ್ರ ಧರ್ಮಸ್ಥಳ ಗ್ರಾಮಾಭಿವೃದ್ಧಿ ಯೋಜನೆಯಿಂದ 1 ಲಕ್ಷ ರುಗಳ ಸಹಾಯಧನ. ತಾಲೂಕಿನ ಧಾರ್ಮಿಕ ಸ್ಥಳಗಳ ಅಭಿವೃದ್ಧಿಗೆ ಶ್ರೀ ಕ್ಷೇತ್ರ ಧರ್ಮಸ್ಥಳ ಮುಂದು ಎಂದ ಸದಾಶಿವ್ ಕೋಲಾರ್. ತಾಲೂಕಿನ ಬಾಗೂರು ಹೋಬಳಿ ಎಂ ಶಿವರ ಗ್ರಾಮ ಪಂಚಾಯಿತಿ ಅಧ್ಯಕ್ಷರಾಗಿ ನಯನ ಮಧು ಅವಿರೋಧ ಆಯ್ಕೆ. ಆಯ್ಕೆಗೆ ಸಹಕರಿಸಿದ ಪಂಚಾಯಿತಿಯ ಎಲ್ಲ ಸದಸ್ಯರಿಗೆ ಕೃತಜ್ಞತೆ ಎಂದ ನೂತನ ಅಧ್ಯಕ್ಷರು. ಕ್ಷೇತ್ರದ ಶಾಸಕರ ಮಾರ್ಗದರ್ಶನದಲ್ಲಿ ಪಂಚಾಯಿತಿಯ ಅಭಿವೃದ್ಧಿ ಎಂದ ಅವರು. ವಾರ್ತೆಗಳ ವಿವರ. ತಾಲೂಕಿನ ಹಿರಿಯ ಪತ್ರಕರ್ತರು ಗೊಮ್ಮಟವಾಣಿ ಪತ್ರಿಕೆಯ ಸಂಪಾದಕರು ಆಗಿದ್ದ ಎಸ್ಎನ್ ಅಶೋಕ್ ಕುಮಾರ್ ಅವರು ಶನಿವಾರದಂದು ಬೆಳಗ್ಗೆ ಹಾಸನದ ಖಾಸಗಿ ಆಸ್ಪತ್ರೆಯಲ್ಲಿ ನಿಧನರಾಗಿದ್ದು, ಅವರ ಪಾರ್ಥಿವ ಶರೀರವನ್ನ ಪಟ್ಟಣದಲ್ಲಿನ ತಾಲೂಕು ಪತ್ರಕರ್ತರ ಸಂಘದ ಬಳಿ ಕೆಲ ಹೊತ್ತು ಸಾರ್ವಜನಿಕರ ದರ್ಶನಕ್ಕೆ ಇಡಲಾಗಿ ಪತ್ರಕರ್ತರು ಮತ್ತು ಸಾರ್ವಜನಿಕರು ದರ್ಶನವನ್ನ ಪಡೆದರು. ತದನಂತರ ಪತ್ರಕರ್ತರ ಸಂಘದಲ್ಲಿ ಅವರ ಸಾವಿನ ಹಿನ್ನೆಲೆ ಸಂತಾಪ ಸೂಚಕ ಸಭೆ ನಡೆಸಲಾಯಿತು. ಮಾಧ್ಯಮ ಕ್ಷೇತ್ರದಲ್ಲಿ ಗಣನೀಯ ಸೇವೆ ಸಲ್ಲಿಸಿದ ಎಸ್ಎನ್ ಅಶೋಕ್ ಕುಮಾರ್ ಅವರು 80 ವರ್ಷಗಳ ಸುದೀರ್ಘ ಅವಧಿಗೆ ಪತ್ರಕರ್ತರಾಗಿ ಸಕ್ರಿಯರಾಗಿದ್ದವರು. 80ನೇ ವಯಸ್ಸಿನಲ್ಲಿ ಕಳೆದೊಂದು ತಿಂಗಳಿಂದ ಅನಾರೋಗ್ಯದಿಂದ ಬಳಲುತ್ತಿದ್ದ ಅವರು ಶನಿವಾರದಂದು ಚಿಕಿತ್ಸೆ ಫಲಕಾರಿಯಾಗದೆ ಹಾಸನದ ರಾಜೀವ್ ಆಸ್ಪತ್ರೆಯಲ್ಲಿ ಕೊನೆಯುಸಿರೆಳೆದಿದ್ದರು. ಅವರ ಪತ್ನಿ ಶ್ಯಾಮಲಾ ಅಶೋಕ್ ಕುಮಾರ್, ಪುತ್ರರಾದ ಸಚಿನ್ ಜೈನ್, ಡಾಕ್ಟರ್ ನಿತಿನ್ ಜೈನ್ ಮತ್ತು ಚೇತನ್ ಜೈನ್ ಸೇರಿ ಅಪಾರ ಬಂಧು ಬಳಗ, ಸ್ನೇಹಿತರನ್ನ ಅಗಲಿದ್ದಾರೆ. ಶ್ರವಣಬೆಳಗೊಳಕ್ಕೆ ಪಾರ್ಥಿವ ಶರೀರವನ್ನ ತೆಗೆದುಕೊಂಡು ಹೋಗುವ ಮಾರ್ಗ ಮಧ್ಯೆ ಮೃತ ಶರೀರವನ್ನ ಚನ್ನರಾಯಪಟ್ಟಣದ ತಾಲೂಕು ಕಾರ್ಯನಿರತ ಪತ್ರಕರ್ತರ ಸಂಘದ ಬಳಿ ಕೆಲ ಹೊತ್ತು ಸಾರ್ವಜನಿಕರ ದರ್ಶನಕ್ಕಿಡಲಾಗಿತ್ತು. ತದನಂತರ ಶ್ರವಣಬೆಳಗೊಳದ ಅವರ ನಿವಾಸದಲ್ಲಿ ಮಧ್ಯಾಹ್ನ 3 ಗಂಟೆಯವರೆಗೂ ಸಾರ್ವಜನಿಕರ ದರ್ಶನಕ್ಕಿಟ್ಟು 5 ಗಂಟೆಯ ಸುಮಾರಿಗೆ ಜಿನನಾಥಪುರದಲ್ಲಿನ ಚಿತಾಗಾರದಲ್ಲಿ ಅಂತ್ಯಕ್ರಿಯೆಯನ್ನ ನಡೆಸಲಾಯಿತು. ಮೃತರ ಸಾವಿಗೆ ಕ್ಷೇತ್ರದ ಸ್ವಾಮೀಜಿಗಳಾದ ಅಭಿನವ ಚಾರುಕೀರ್ತಿ ಶ್ರೀಗಳು ಸಂತಾಪವನ್ನು ಸೂಚಿಸಿದ್ದು, ನುಗ್ಗೇಹಳ್ಳಿ ಪುರವರ್ಗ ಹಿರೇಮಠದ ಶ್ರೀ ಮಹೇಶ್ವರ ಶಿವಾಚಾರ್ಯ ಸ್ವಾಮೀಜಿ, ಶಾಸಕರಾದ ಸಿಎನ್ ಬಾಲಕೃಷ್ಣರವರು ಸೇರಿ ಹಲವು ಗಣ್ಯರು ಮೃತರ ದರ್ಶನವನ್ನ ಪಡೆದರು. ಇನ್ನು ಅಶೋಕ್ ಕುಮಾರ್ ಸಾವಿಗೆ ಹಾಸನ ಜಿಲ್ಲಾ ಕಾರ್ಯನಿರತ ಪತ್ರಕರ್ತರ ಸಂಘದ ಅಧ್ಯಕ್ಷರು, ಪದಾಧಿಕಾರಿಗಳು, ಚನ್ನರಾಯಪಟ್ಟಣ ತಾಲೂಕು ಕಾರ್ಯನಿರತ ಪತ್ರಕರ್ತರ ಸಂಘದ ಅಧ್ಯಕ್ಷರು ಮತ್ತು ಪದಾಧಿಕಾರಿಗಳು, ಹಿರಿಯ ಪತ್ರಕರ್ತರಾದ HP Madan ಗೌಡರವರು ಸೇರಿ ಹಲವು ಪತ್ರಕರ್ತರು ವಿಷಾದವನ್ನು ವ್ಯಕ್ತಪಡಿಸಿದ್ದಾರೆ.
ಚನ್ನರಾಯಪಟ್ಟಣ ತಾಲೂಕು ಕಾರ್ಯನಿರತ ಪತ್ರಕರ್ತರ ಸಂಘದಲ್ಲಿ ಎಸ್ಎನ್ ಅಶೋಕ್ ಕುಮಾರ್ ಅವರ ಸಾವಿಗೆ ಸಂತಾಪ ಸೂಚಕ ಸಭೆ ನಡೆಸಲಾಯಿತು. ಅವರ ಭಾವಚಿತ್ರಕ್ಕೆ ಪುಷ್ಪಾರ್ಚನೆಯನ್ನ ಸಲ್ಲಿಸಿ ಒಂದು ನಿಮಿಷಗಳ ಕಾಲ ಮೌನಾಚರಣೆ ಮಾಡಲಾಯಿತು. ಮಾಧ್ಯಮ ಕ್ಷೇತ್ರದಲ್ಲಿ ಅಶೋಕ್ ಕುಮಾರ್ ಸಲ್ಲಿಸಿದ ಸೇವೆ, ಸಾಧಿಸಿದ ಕೀರ್ತಿಯನ್ನ ಕುರಿತಾಗಿ ಎಚ್ಪಿ ಮದನ್ಗೌಡರವರು ಮತ್ತು ಪತ್ರಕರ್ತರ ಸಂಘದ ತಾಲೂಕು ಅಧ್ಯಕ್ಷ ಸಿದ್ದರಾಜು ಮಾತನಾಡಿದರು. ಈ ವೇಳೆ ಸಂಘದ ಪ್ರಧಾನ ಕಾರ್ಯದರ್ಶಿ ನಟೇಶ್ ಕಾಳೇನಹಳ್ಳಿ, ಹಿರಿಯ ಪತ್ರಕರ್ತರಾದ Jayaram, Puttanna, Venkataswamy, AL Nagesh, BC Channegowda, KP Puttaraju, Panduranga, BP Jayakumar, Srinivas Ullavalli, Hikru Chandru, HS Manjunath, Govind ಸೇರಿ ಇತರರು ಇದ್ದರು.
ಶ್ರವಣಬೆಳಗೊಳ ಶ್ರೀ ಕ್ಷೇತ್ರದಿಂದ ಬರ್ತಾ ಇದ್ದಂತಹ ಗೊಮ್ಮಟವಾಣಿ ಪತ್ರಿಕೆಯ ಸಂಪಾದಕರಾಗಿ ಕರ್ತವ್ಯವನ್ನು ನಿರ್ವಹಿಸಿದ್ದಂತಹ, ನಮ್ಮೆಲ್ಲರ ಮಾರ್ಗದರ್ಶಕರು ಆಗಿದ್ದಂತಹ ಶ್ರೀಯುತ ಅಶೋಕ್ ಕುಮಾರ್ ಅವರು ಈ ದಿನ ನಮ್ಮನ್ನು ಅಗಲಿದ್ದಾರೆ. ಅವರಿಗೆ ತಾಲೂಕು ಪತ್ರಕರ್ತರ ಸಂಘದ ವತಿಯಿಂದ ಒಂದು ಶ್ರದ್ಧಾಂಜಲಿಯನ್ನು ಸಲ್ಲಿಸುವಂತಹ ಸಂದರ್ಭ. ಮೊದಲಿಗೆ ಒಂದು ನಿಮಿಷ ಮೌನಾಚರಣೆಯ ಮೂಲಕ ಅವರ ಆತ್ಮಕ್ಕೆ ಶಾಂತಿಯನ್ನು ಕೋರೋಣ.
ಆದಂತಹ ಸೇವೆಯನ್ನು ಸಲ್ಲಿಸಿರುವಂತಹ ಶ್ರೀ ಅಶೋಕ್ ಕುಮಾರ್ ಚನ್ನರಾಯಪಟ್ಟಣ ತಾಲೂಕು, ಹಾಸನ ಜಿಲ್ಲೆಯ ಎಲ್ಲ ಪತ್ರಕರ್ತರ ಜೊತೆ ಒಡನಾಡಿಯಾಗಿದ್ದರು. ಶ್ರೀ ಕ್ಷೇತ್ರ ಮತ್ತು ಶ್ರವಣಬೆಳಗೊಳ ಚನ್ನರಾಯಪಟ್ಟಣ ಪತ್ರಕರ್ತರ ಒಂದು ಒಡನಾಟಕ್ಕೆ ಕೊಂಡಿಯಾಗಿ, ಒಂದು ಸೇತುವೆಯಾಗಿ ಕೆಲಸ ಮಾಡಿದಂಥ ಅಶೋಕ್ ಕುಮಾರ್ ಅವರು. ಚನ್ನರಾಯಪಟ್ಟಣ ತಾಲೂಕಿನ ಯಾವುದೇ ಕಾರ್ಯಕ್ರಮದಲ್ಲಿ ಎಲ್ಲ ಕಾರ್ಯಕ್ರಮಕ್ಕೂ ಸಕ್ರಿಯವಾಗಿ ಭಾಗವಹಿಸ್ತಕ್ಕಂಥದ್ದು ಮತ್ತು ಚನ್ನಪಟ್ಟಣ ತಾಲೂಕಿನ ಪತ್ರಕರ್ತರ ಸಂಘದ ಯಾವುದೇ ವಿಶೇಷತೆಗಳಿರಲಿ ಮತ್ತು ಯಾವುದೇ ಕಾರ್ಯಕ್ರಮಗಳಿರಲಿ, ಎಲ್ಲರಿಗೂ ಸಹಾಯವನ್ನು ಶ್ರೀ ಕ್ಷೇತ್ರದ ಮೂಲಕ ಮಾಡಿಸುವಂತಹ ಕೆಲಸವನ್ನು ಅಶೋಕ್ ಕುಮಾರ್ ಮಾಡ್ಕೊಂಡು ಬಂದಿದ್ದಾರೆ. ಅವರು ಇವತ್ತು ನಮ್ಮ ಅಗಲಿರುವುದು ಅತ್ಯಂತ ದುಃಖದ ವಿಷಯ. ಆರೋಗ್ಯವಾಗಿಯೇ ಇದ್ದರು. ಇಷ್ಟು ಬೇಗ ಅವರು ನಮ್ಮನ್ನು ಅಗಲುತ್ತಾರೆ ಅಂತ ನಾನು ಅಂದ್ಕೊಂಡಿರಲಿಲ್ಲ. ಕಳೆದ ವಾರ ಕೂಡ ಅವರು ಜನಮಿತ್ರ ಪತ್ರಿಕೆಯಲ್ಲಿ ಅವರ ಅಂಕಣ ಕೂಡ ಬಂದಿದೆ. ಅವರು ಬಹಳ ಸಕ್ರಿಯವಾಗಿ ಇದ್ದಂಥವ್ರು. ಇಡೀ ಜಿಲ್ಲೆಯ ಒಂದು ಎಲ್ಲ ಪತ್ರಕರ್ತರಿಗೂ ಬಹಳ ಆತ್ಮೀಯರಾದಂಥವ್ರು. ಅವರ ನಿಧನ ನಮಗೆ ಇಡೀ ಜಿಲ್ಲೆಯ ಪತ್ರಕರ್ತರ ಒಂದು ಸಂಘಕ್ಕೆ ತುಂಬಲಾರದ ನಷ್ಟ ಅಂತ ಭಾವಿಸ್ಕೊಳ್ತೇನೆ. ಅವರ ಆತ್ಮಕ್ಕೆ ಭಗವಂತ ಶಾಂತಿಯನ್ನು ಕರುಣಿಸಲಿ.
ಸೊ ಆಮೇಲೆ ಕೆಲಸದಿಂದ ಸ್ವಯಂ ಗೊಮ್ಮಟವಾಣಿ ತುಂಬ ಸುದೀರ್ಘವಾದಂಥ ಸಂಪಾದಕರಾಗಿ ಮತ್ತು ಜಿಲ್ಲೆಯ ಮತ್ತು ರಾಜ್ಯದ ಅಂತರ
ಏನಾದರೂ ಕಾರ್ಯಕ್ರಮ ಕೊಟ್ಟರೆ ಅದು ಹೊಸದು ನಮಗೆ. ಅಲ್ಲಿ ಪರಂಪರೆ, ಸಂಪ್ರದಾಯ, ವ್ಯವಸ್ಥೆ ಬಗ್ಗೆ ಏನಾದರೂ ಸ್ವಲ್ಪ ಪ್ರಾಬ್ಲಮ್ ಆದರೆ ನಾವು ಎಡತಾಗ್ತಿದ್ದು ಅಶೋಕ್ ಕುಮಾರ್ ಸರ್ಗೆ. ಸರ್, ಇದೇನು ಇದೇನು ಅಂತೇಳಿ ತುಂಬ ಡೀಟೇಲಾಗಿ ಹೇಳ್ತಾಯಿದ್ರು. ನಮಗೆ ಸುದ್ದಿ ಮಾಡೋದಕ್ಕೆ ಅನುಕೂಲ ಆಗ್ತಾಯಿತ್ತು. ಮತ್ತು ಈಗಾಗಲೇ ಹೇಳಿದಂಥ ಅವ್ರ ಒಡನಾಟ ಅಂತಂದರೆ ಅವ್ರ ಮನೆಗೆ ಹೋದ್ರೆ ಒಂದು ರೀತಿ ನಮಗೆ ಆತ್ಮೀಯಂಥ ವಾತಾವರಣ ಇತ್ತು. ತುಂಬ ಪ್ರೀತಿ ವಿಶ್ವಾಸದಿಂದ ಮಾತನಾಡ್ಸೋರು. ಈಗಾಗಲೇ ಸರ್ ಹೇಳ್ದಂಗೆ ನಮ್ಮ ಸಂಘದ ಎಲ್ಲ ಕೆಲಸ ಕಾರ್ಯಗಳಲ್ಲಿ ನಮಗೆ ತುಂಬ ಅಮೂಲ್ಯವಾದಂತಹ ಸಲಹೆಗಳನ್ನು ನೀಡ್ತಾಯಿದ್ರು. ಆ ಒಂದು ಇಡೀ ವಯಸ್ಸಲ್ಲೂ ಯಾವುದೇ ಕಾರ್ಯಕ್ರಮಕ್ಕೆ ಹೇಳಿದ್ರೆ ಬರ್ತಾಯಿದ್ರು. ಅದರಲ್ಲೂ ಆ ಶ್ರವಣಬೆಳಗೊಳದಲ್ಲಿ ಕಾರ್ಯಕ್ರಮಗಳಲ್ಲಿ ಅವರು ಕಾರ್ಯಕ್ರಮವನ್ನು ನಿರೂಪಣೆ ಮಾಡ್ತಾಯಿದ್ದಂಥ ಶೈಲಿ ಇದೆಯಲ್ಲ, ಅದಂತೂ ತುಂಬ ಅದ್ಭುತವಾದಂಥದ್ದು. ಅವರು ತಾಲೂಕು ಕನ್ನಡ ಸಾಹಿತ್ಯ ಪರಿಷತ್ತಿನ ಅಧ್ಯಕ್ಷರಾಗಿ, ತಾಲೂಕು ಕಾರ್ಯನಿರತ ಪತ್ರಕರ್ತರ ಸಂಘದ ಅಧ್ಯಕ್ಷರಾಗಿ ಮತ್ತು ಗೊಮ್ಮಟವಾಣಿ ಪತ್ರಿಕೆಯ ಸಂಪಾದಕರಾಗಿ ಸೊ ತುಂಬ ಉತ್ತಮವಾದಂಥ ಕೆಲಸವನ್ನು ಮಾಡಿದ್ದಾರೆ. ಅವರು ಇಲ್ಲ ಅಂತ ನೆನೆಸ್ಕೊಳ್ಳೋಕ್ಕೆ ನಮಗೆ ಆಗ್ತಾಯಿಲ್ಲ. ನಿನ್ನೆ ತಾನೇ ಅದ್ರ ಬಗ್ಗೆ ನಾವು ಮಾತಾಡೋದು, ಹುಷಾರಾಗಿದ್ದಾರೆ ಅಂತೇಳಿ. ಅವರು ಇದು ದಿಢೀರಂತ ಈ ರೀತಿ ಆಗಿದೆ. ಅವರ ಕುಟುಂಬಕ್ಕೆ ಆ ದುಃಖವನ್ನು ಭರಿಸುವ ಶಕ್ತಿಯನ್ನು ದೇವರು.
ತಾಲೂಕಿನ ಬಾಗೂರು ಹೋಬಳಿ ಎಂ ಶಿವರ ಗ್ರಾಮ ಪಂಚಾಯಿತಿ ಅಧ್ಯಕ್ಷ ಸ್ಥಾನಕ್ಕೆ ಶುಕ್ರವಾರದಂದು ನಡೆದ ಚುನಾವಣೆಯಲ್ಲಿ ಗೋವಿನಕೆರೆ ಗ್ರಾಮದ ನಯನ ಮಧುರವರು ಅವಿರೋಧವಾಗಿ ಆಯ್ಕೆಯಾದರು. ಈ ಹಿಂದೆ ಅಧ್ಯಕ್ಷರಾಗಿದ್ದ ಲಕ್ಷ್ಮೀ ಭೂದೇಶ್ ರವರು ರಾಜೀನಾಮೆ ನೀಡಿದ್ದರಿಂದ ತೆರವಾಗಿದ್ದ ಸ್ಥಾನಕ್ಕೆ ಚುನಾವಣೆ ನಡೆಯಿತು. ಅಧ್ಯಕ್ಷ ಸ್ಥಾನಕ್ಕೆ ನಯನ ಮಧುರ್ ಅವರೊಬ್ಬರೇ ನಾಮಪತ್ರ ಸಲ್ಲಿಸಿದ್ದರಿಂದ ಅವಿರೋಧ ಆಯ್ಕೆಯನ್ನ ಚುನಾವಣಾಧಿಕಾರಿಗಳಾಗಿದ್ದ ತಹಶೀಲ್ದಾರರಾದ ವಿಎಸ್ ನವೀನ್ ಕುಮಾರ್ ಅವರು ಘೋಷಿಸಿದರು. ನೂತನ ಅಧ್ಯಕ್ಷೆ ನಯನಾ ಮಧು ಮಾತನಾಡಿ, ಕ್ಷೇತ್ರದ ಶಾಸಕರ ಮಾರ್ಗದರ್ಶನದಲ್ಲಿ ಗ್ರಾಮ ಪಂಚಾಯಿತಿ ವ್ಯಾಪ್ತಿಯ ಹಳ್ಳಿಗಳ ಅಭಿವೃದ್ಧಿಗೆ ಆದ್ಯತೆ ನೀಡುವುದಾಗಿ ತಿಳಿಸಿದರು. ಈ ಸಂದರ್ಭದಲ್ಲಿ ಗ್ರಾಮ ಪಂಚಾಯಿತಿ ಉಪಾಧ್ಯಕ್ಷ ಶಿವರಾಜ್, ಸದಸ್ಯರಾದ ಕಮಲಮ್ಮ ನಾಗೇಶ್, ರಾಮಚಂದ್ರು, ತಿಮ್ಮಪ್ಪ ಗೌಡ, ಮಲ್ಲಿಕಾ, ಶಿವಯ್ಯ, ಅಣ್ಣೇಗೌಡ, ಮಂಜುಳಾ ಶಂಕರ್, ಪ್ರೇಮ, ಲತಾ ಅಣ್ಣಪ್ಪ, ಮಂಜುಳಮ್ಮ, ಕೃಷಿ ಪತ್ತಿನ ಅಧ್ಯಕ್ಷ ಪುರುಷೋತ್ತಮ್, ಮುಖಂಡರುಗಳಾದ ಅಣತಿ ಆನಂದ್, ಮರಿದ್ಯಾವೇಗೌಡ, ಶಂಭುಲಿಂಗೇಗೌಡ, ವಿಎನ್ ಮಂಜುನಾಥ್, ಮರಗೂರು ಅನಿಲ್, ನಂಜೇಶ್, ಕೃಷಿ ಪತ್ತಿನ ನಿರ್ದೇಶಕರುಗಳಾದ ವೆಂಕಟರಾಮು, ರಾಮಕೃಷ್ಣ ಜಿಎಸ್, ರಮೇಶ್, ಹೊಂಗೆಹಳ್ಳಿ ಮಂಜು, ಮರಗೂರು ನವೀನ್, ಗೋವಿನಕೆರೆ ಮಧು, ಡೈರಿ ಮಾಲಿಂಗ, ರಮೇಶ್, ಪಿಡಿಒ ಅಶೋಕ್, ಕಾರ್ಯದರ್ಶಿ ಚೇತನ್ ಸೇರಿದಂತೆ ಇತರರು ಹಾಜರಿದ್ದರು.
ಪಂಚಾಯತಿಯ ಎಲ್ಲ ಸದಸ್ಯರೇ, ಮಾಜಿ ಅಧ್ಯಕ್ಷರುಗಳೇ, ಮಾಜಿ ಉಪಾಧ್ಯಕ್ಷರೇ ಹಾಗೂ ಹಾಲಿ ಅಧ್ಯಕ್ಷರಾದಂಥ ಈಗ ನಯನರವರೇ ಹಾಗೂ ಎಲ್ಲ ಸ್ನೇಹಿತರಂತ ಎಲ್ಲ ಊರಿನ ಪ್ರಮುಖರೇ, ಪರವಾದ ಪಾರ್ಟಿ ಏನಿಲ್ಲ ಇದರಲ್ಲಿ, ಎಲ್ಲ ಕಾಂಗ್ರೆಸ್ಸು ದಳ ಅಂತ ಏನಿಲ್ಲ, ಎಲ್ಲ ಒಟ್ಟಿಗೆ ಇದ್ದೀವಿ ನಾವು. ಯಾವುದೇ ಕಾರಣದಲ್ಲೂ ಇನ್ನು 10 ತಿಂಗಳಿದೆ ಅಧಿಕಾರ, ಯಾರಿಗೂ ವ್ಯತ್ಯಾಸ ಮಾಡ್ಕೊಳ್ಳೋದು ಬೇಡ. ಯಾರು ಆ ಪಾರ್ಟಿ ಈ ಪಾರ್ಟಿ ಅಂತ ವ್ಯತ್ಯಾಸ ಆಗೋದು ಬೇಡ. ನಾವೆಲ್ಲ ಒಂದೇ ಅಂತ ತಿಳ್ಕೊಂಡು ಒಳ್ಳೆಯ ರೀತಿಯಲ್ಲಿ ಪಂಚಾಯತ್ಗೆ ಒಳ್ಳೆಯ ಹೆಸರು ಬರೋಂಗೆ ನಡ್ಕೊಳ್ಳಿ ಅಂತ ಹೇಳಿ ಆಮೇಲೆ ಎಲ್ಲರೂ ಸಹಕರಿಸಿದ್ದಾರೆ. ಇಲ್ಲಿ ಪಾರ್ಟಿಯಿಂದ ಮಾತೇ ಇಲ್ಲ, ಯಾಕಂದರೆ ಕಾಂಗ್ರೆಸ್ ದಳನ ಮಾತೇ ಇಲ್ಲ, ಎಲ್ಲ ಇದ್ದಾರೆ ನನ್ನ ಜೊತೆ, ಎಲ್ಲ ಸ್ನೇಹಿತರಿದ್ದಾರೆ.
ಅಲ್ಲ, 14 JDS.
ಅದರಿಂದ ದಯಮಾಡಿ ಎಲ್ಲ ರೀತಿಯಲ್ಲಿ ಒಳ್ಳೆ ರೀತಿಯಲ್ಲಿ ನನಗೆ ಸಹಕಾರ ಕೊಟ್ಟಿದ್ದಾರೆ. ಅದರಿಂದ ಯಾವುದೇ ಕಾರಣದಲ್ಲೂ ಕೆಟ್ಟ ಹೆಸರು ಬರದಂಗೆ ಈ ಪಂಚಾಯತ್ಗೆ ಒಳ್ಳೆಯ ಹೆಸರು ಬರೋಂಗೆ ನಡ್ಕೋತೀರ ಅಂತ ಹೇಳಿ ನಿಮ್ಮೆಲ್ಲರೂ ವಿನಂತಿ ಇಟ್ಕೊಂಡು ನಾನು ನಿಮ್ಮೆಲ್ಲರಿಗೂ ವಂದಿಸಿ ನಾನು ಎರಡು ಮಾತು ಮಾತಾಡ್ತೀನಿ.
ಶ್ರೀ ಚಂದ್ರಮೌಳೇಶ್ವರ ರಥೋತ್ಸವ ಮತ್ತು 85ನೇ ಭಾರೀ ದನಗಳ ಜಾತ್ರೆ ಚನ್ನರಾಯಪಟ್ಟಣ ಪುರಸಭೆಯವರ ವತಿಯಿಂದ ದಿನಾಂಕ 13/2/2025ನೇ ಗುರುವಾರದಂದು ಶ್ರೀ ಚಂದ್ರಮೌಳೇಶ್ವರ ಸ್ವಾಮಿ ರಥೋತ್ಸವದ ಅಂಗವಾಗಿ 86ನೇ ಭಾರೀ ದನಗಳ ಜಾತ್ರೆಯನ್ನು ಆಯೋಜಿಸಲಾಗಿದೆ. ದಿನಾಂಕ 7/2/2025ರಿಂದ 13/2/2025ರವರೆಗೆ ನಡೆಯುವ ಜಾತ್ರೆಯಲ್ಲಿ ತಾಲೂಕು, ಅಕ್ಕಪಕ್ಕದ ತಾಲೂಕು ಹಾಗೂ ಹೊರ ಜಿಲ್ಲೆಗಳಿಂದ ತಮ್ಮ ರಾಸುಗಳನ್ನು ಕಟ್ಟಿ ವ್ಯಾಪಾರ ಮತ್ತು ಪ್ರದರ್ಶನಕ್ಕೆ ಅವಕಾಶವಿದೆ. ಜಿಲ್ಲೆಯಲ್ಲಿ ಭಾಗವಹಿಸುವ ಉತ್ತಮ ರಾಸುಗಳಿಗೆ ಪುರಸಭೆ ಮತ್ತು ಎಪಿಎಂಸಿ ವತಿಯಿಂದ ಬಹುಮಾನ ನೀಡಲಾಗುವುದು. ಜಾತ್ರೆ ನಡೆಯುವ 7 ದಿನಗಳು ಪ್ರತಿದಿನ ಸಂಜೆ 6 ಗಂಟೆಗೆ ಪಟ್ಟಣದ ಮಾಧ್ಯಮಿಕ ಶಾಲಾ ಆವರಣದಲ್ಲಿ ನಿರ್ಮಿಸಲಾಗಿರುವ ಅಲಂಕೃತ ವೇದಿಕೆಯಲ್ಲಿ ಪುರಸಭೆ, ಸ್ನೇಹ ಬಳಗ ಇವರ ಸಹಯೋಗದಲ್ಲಿ ಸಾಂಸ್ಕೃತಿಕ ಕಾರ್ಯಕ್ರಮಗಳನ್ನು ಏರ್ಪಡಿಸಲಾಗಿದೆ. ಸರ್ವರಿಗೂ ಸುಸ್ವಾಗತವನ್ನ ಬಯಸುವವರು ದನಗಳ ಜಾತ್ರಾ ಸಮಿತಿಯ ಅಧ್ಯಕ್ಷರಾದ ಶ್ರೀಮತಿ ಬನಶಂಕರಿ ರಘು, ಉಪಾಧ್ಯಕ್ಷರಾದ ಸಿಆರ್ ಸುರೇಶ್, ಕಾರ್ಯದರ್ಶಿಯಾದ ಸಿಎನ್ ಮೋಹನ್, ಖಜಾಂಚಿ ಸಿಎಸ್ ಪ್ರಕಾಶ್ ಹಾಗೂ ಸಾಂಸ್ಕೃತಿಕ ಕಾರ್ಯಕ್ರಮ ಸಮಿತಿಯ ಅಧ್ಯಕ್ಷರಾದ ಶ್ರೀಮತಿ ರಾಣಿಕೃಷ್ಣ, ಉಪಾಧ್ಯಕ್ಷರಾದ ಎಚ್ಎನ್ ನವೀನ್, ಕಾರ್ಯದರ್ಶಿಯಾದ ಸಿಎನ್ ಶಶಿಧರ್ ಹಾಗೂ ಖಜಾಂಚಿಯಾದ ಯೋಗೇಶ್ ಹಾಗೂ ಎಲ್ಲ ಪುರಸಭಾ ಸದಸ್ಯರು, ನಾಮಿನಿ ಸದಸ್ಯರು ಮತ್ತು ಪುರಸಭಾ ಮುಖ್ಯಾಧಿಕಾರಿಗಳಾದ ಶ್ರೀ ಯತೀಶ್ ಕುಮಾರ್. ಬಾಗೂರು ಹೋಬಳಿಯ ಎಂ ಶಿವರ ಪುರಾಣ ಪ್ರಸಿದ್ಧ ಶ್ರೀ ಕಲ್ಲೇಶ್ವರ ಸ್ವಾಮಿ ದೇವಾಲಯದ ಜೀರ್ಣೋದ್ಧಾರಕ್ಕೆ ಶ್ರೀ ಕ್ಷೇತ್ರ ಧರ್ಮಸ್ಥಳ ಗ್ರಾಮಾಭಿವೃದ್ಧಿ ಯೋಜನೆ ವತಿಯಿಂದ 1 ಲಕ್ಷ ರುಗಳ ಅನುದಾನವನ್ನು ನೀಡಲಾಯಿತು. ಸಮಾಜಮುಖಿ ಕೆಲಸಗಳಿಗೆ ಹೆಚ್ಚಿನ ಒತ್ತು ನೀಡುತ್ತಾ ಬಂದಿರುವ ಶ್ರೀ ಕ್ಷೇತ್ರ ಧರ್ಮಸ್ಥಳ ಗ್ರಾಮಾಭಿವೃದ್ಧಿ ಯೋಜನೆಯು ಬಾಗೂರು ಹೋಬಳಿಯ ಎಂ ಶಿವರಾದಲ್ಲಿನ ಶ್ರೀ ಕಲ್ಲೇಶ್ವರ ಸ್ವಾಮಿ ದೇವಾಲಯದ ಜೀರ್ಣೋದ್ಧಾರಕ್ಕೆ ಶ್ರವಣಬೆಳಗೊಳ ಯೋಜನಾ ಕಚೇರಿ ವತಿಯಿಂದ ದೇವಾಲಯ ಸಮಿತಿ ಸದಸ್ಯರಿಗೆ 1 ಲಕ್ಷದ ಅನುದಾನದ ಡಿಡಿಯನ್ನ ವಿತರಿಸಿ ಮಾತನಾಡಿದ ಯೋಜನೆಯ ಜಿಲ್ಲಾ ನಿರ್ದೇಶಕರಾದ ಕೇಶವ ದೇವಾಂಗಾರವರು, ಮಹಿಳೆಯರ ಆರ್ಥಿಕ ಸ್ವಾವಲಂಬನೆಗಾಗಿ ಸ್ವಸಹಾಯ ಸಂಘಗಳ ಮೂಲಕ ಕಡಿಮೆ ಬಡ್ಡಿ ದರದಲ್ಲಿ ಸಾಲ ನೀಡುವುದರ ಜೊತೆಗೆ ಕೌಶಲ್ಯಾಭಿವೃದ್ಧಿ, ಹೈನುಗಾರಿಕೆ, ವ್ಯಾಪಾರ ಹೀಗೆ ವಿವಿಧ ಕ್ಷೇತ್ರಗಳಲ್ಲಿ ಮಹಿಳೆಯರು ತೊಡಗಿಕೊಳ್ಳುವಂತೆ ಮಾಡುವುದೇ ಯೋಜನೆಯ ಮುಖ್ಯ ಉದ್ದೇಶವಾಗಿದೆ ಎಂದರು. ಗ್ರಾಮದ ಶ್ರೀ ಕಲ್ಲೇಶ್ವರ ಸ್ವಾಮಿ ದೇವಾಲಯ ಜೀರ್ಣೋದ್ಧಾರಕ್ಕೆ ಶ್ರೀ ಕ್ಷೇತ್ರ ಧರ್ಮಸ್ಥಳದಿಂದ ಸುಮಾರು 1 ಲಕ್ಷ ಹಣವನ್ನು ಪೂಜ್ಯ ವೀರೇಂದ್ರ ಹೆಗ್ಡೆಯವರು ಪ್ರಸಾದ ರೂಪದಲ್ಲಿ ನೀಡಿದ್ದಾರೆ. ಮುಂಬರುವ ದಿನಗಳಲ್ಲಿ ದೇವಾಲಯದ ಅಭಿವೃದ್ಧಿಗೆ ಹಣ ಹೆಚ್ಚಿನ ಪ್ರಮಾಣದಲ್ಲಿ ನೀಡಲಾಗುತ್ತದೆ. ಶಿಕ್ಷಣ ಕ್ಷೇತ್ರಕ್ಕೆ ಯೋಜನೆಯ ವತಿಯಿಂದ ಹೆಚ್ಚಿನ ಸಹಕಾರ ನೀಡುತ್ತಾ ಬರಲಾಗುತ್ತಿದೆ. ಸರ್ಕಾರಿ ಶಾಲೆಗಳ ಉಳಿವಿಗೆ ಅತಿಥಿ ಶಿಕ್ಷಕರ ನೇಮಕ, ಇದರ ಜೊತೆಗೆ ಶೌಚಾಲಯ, ಆಟದ ಮೈದಾನ, ಕಾಂಪೌಂಡ್ ನಿರ್ಮಾಣ, ಬೆಂಚ್, ಡೆಸ್ಕ್ ಸೇರಿದಂತೆ ವಿವಿಧ ಪರಿಕರಗಳನ್ನು ಶಾಲೆಗಳಿಗೆ ನೀಡಲಾಗುತ್ತಿದೆ. ಡೈರಿ ಹಾಗೂ ಅಂಗನವಾಡಿ ಕಟ್ಟಡಗಳ ನಿರ್ಮಾಣಕ್ಕೂ ಅನುದಾನವನ್ನು ನೀಡಲಾಗುತ್ತಿದೆ ಎಂದರು. ಯೋಜನೆಯ ಶ್ರವಣಬೆಳಗೊಳ ಯೋಜನಾಧಿಕಾರಿ ಸದಾಶಿವ್ ಕುಲಾಲ್ ಮಾತನಾಡಿದರು. ಈ ಸಂದರ್ಭದಲ್ಲಿ ದೇವಾಲಯ ಜೀರ್ಣೋದ್ಧಾರ ಸಮಿತಿ ಅಧ್ಯಕ್ಷ ಶಿವರಾಜ್, ಗೌರವಾಧ್ಯಕ್ಷ ಸಿದ್ದೇಗೌಡ, ಮಾಜಿ ಗ್ರಾಮ ಪಂಚಾಯಿತಿ ಅಧ್ಯಕ್ಷ ಶಂಭುಲಿಂಗೇಗೌಡ, ಕಾರ್ಯದರ್ಶಿ ಗಿರೀಶ್, ಉಪಾಧ್ಯಕ್ಷ ರವಿ, ಖಜಾಂಚಿಗಳಾದ ಮೋಹನ್ ಕುಮಾರ್, ಸ್ವಾಮಿ, ಗುಡಿಗೌಡ್ರು, ಚಲುವೇಗೌಡ, ನಾಗರಾಜ್, ಸಮಿತಿಯ ಸದಸ್ಯರಾದ ಕುಮಾರ್, ರವಿ, ಬಸವರಾಜ್, ರಾಜೇಗೌಡ, ಯೋಗೀಶ್, ಅರ್ಚಕ ಸಿದ್ದಲಿಂಗಪ್ಪ, ಎಂ ಶಿವರ ಒಕ್ಕೂಟದ ಅಧ್ಯಕ್ಷೆ ಪಾರ್ವತಮ್ಮ, ತಾಲೂಕು ಕೃಷಿ ಮೇಲ್ವಿಚಾರಕ ಟಿಎಂ ಮಾದೇವಪ್ರಸಾದ್, ಬಾಗೂರು ವಲಯ ಮೇಲ್ವಿಚಾರಕಿ ವೀಣಾ, ಸೇವಾ ಪ್ರತಿನಿಧಿ ನಂಜುಂಡಿ ಸೇರಿದಂತೆ ಗ್ರಾಮಸ್ಥರು ಹಾಜರಿದ್ದರು.
ಕ್ಷೇತ್ರದಲ್ಲಿ ಈ ದಿವಸ ಕಲ್ಲೇಶ್ವರ ದೇವಸ್ಥಾನದ ಜೀರ್ಣೋದ್ಧಾರ ಸಲುವಾಗಿ ಕ್ಷೇತ್ರದಿಂದ ಬಂದಂತಹ ಪ್ರಸಾದ ರೂಪದ ಇಡೀ ಚೆಕ್ ಮೊತ್ತವನ್ನ ಹಸ್ತಾಂತರ ಮಾಡುವಂಥ ಕಾರ್ಯಕ್ರಮದಲ್ಲಿ ನಾವೆಲ್ಲ ಭಾಗವಹಿಸಿದ್ದೇವೆ. ಈ ಸಂದರ್ಭದಲ್ಲಿ ಉಪಸ್ಥಿತಿರುವಂತಹ ಕಲ್ಲೇಶ್ವರ ದೇವಸ್ಥಾನದ ಜೀರ್ಣೋದ್ಧಾರ ಸಮಿತಿಯ ಅಧ್ಯಕ್ಷರು, ಎಲ್ಲ ಗೌರವಾನ್ವಿತ ಪದಾಧಿಕಾರಿಗಳೇ ಹಾಗೂ ನಮ್ಮ ತಾಲೂಕಿನ ಯೋಜನಾಧಿಕಾರಿ ಅಂತ ಸದಾಶಿವರವರೇ, ಕೃಷಿ ಮೇಲ್ವಿಚಾರಕರೇ, ವಲಯದ ಮೇಲ್ವಿಚಾರಕರೇ, ಸೇವಾ ಪ್ರತಿನಿಧಿಗಳೇ, ಇಲ್ಲಿ ಸೇರ್ತಕ್ಕಂಥ ಎಲ್ಲ ಈ ದೇವಸ್ಥಾನದ ಕಮಿಟಿಯ ಪದಾಧಿಕಾರಿಗಳೇ ಹಾಗೂ ನಮ್ಮ ಒಕ್ಕೂಟದ ಅಧ್ಯಕ್ಷರೇ ಹಾಗೂ ಎಲ್ಲ ಭಗವದ್ ಭಕ್ತರೇ, ಶ್ರೀ ಕ್ಷೇತ್ರ ಧರ್ಮಸ್ಥಳ ನಿಮಗೆಲ್ಲ ಗೊತ್ತಿದೆ. ಸುಮಾರು 800 ವರ್ಷಗಳ ಇತಿಹಾಸವನ್ನು ಹೊಂದಿದಂಥ ಒಂದು ಪುಣ್ಯಕ್ಷೇತ್ರವಾಗಿದೆ. ಅಲ್ಲಿರುವಂಥ ಧರ್ಮಾಧಿಕಾರಿಗಳಂಥ ಡಾಕ್ಟರ್ ಡಿ ವೀರೇಂದ್ರ ಹೆಗ್ಗಡೆಯವರು ಲೋಕ ಕಲ್ಯಾಣ ಆಗಬೇಕು, ಊರು ಅಭಿವೃದ್ಧಿ ಆಗಬೇಕು ಅನ್ನೋ ನಿಟ್ಟಿನಲ್ಲಿ ಹತ್ತು ಹಲವಾರು ಕಾರ್ಯಕ್ರಮಗಳನ್ನು ಜಾರಿಗೆ ತಂದಿದ್ದಾರೆ. ಆಡುಮುಟ್ಟದ ಸೊಪ್ಪಿಲ್ಲ, ಗ್ರಾಮಾಭಿವೃದ್ಧಿ ಯೋಜನೆ ಮಾಡದ ಕಾರ್ಯಗಳಿಲ್ಲ ಅನ್ನುವ ರೀತಿಯಲ್ಲಿ ಧರ್ಮಸ್ಥಳದ ಧರ್ಮಾಧಿಕಾರಿಗಳು ಇವತ್ತು ತುಂಬ ಟ್ರಸ್ಟ್ಗಳು, ಧರ್ಮೋತ್ಥಾನ ಟ್ರಸ್ಟ್ ಇರ್ಬೋದು, Shantivana trust, SDM education trust, ಹಾಗೆ ಮೆಡಿಕಲ್ ಟ್ರಸ್ಟ್, ಹಾಗೆ ಹಲವಾರು ಯೂನಿವರ್ಸಿಟಿಗಳ ಸಂಸ್ಥೆಗಳನ್ನು ಸ್ಥಾಪನೆ. ಕರ್ನಾಟಕ ರಾಜ್ಯದಲ್ಲಿ ಬಹಳಷ್ಟು ದೇವಸ್ಥಾನಗಳು ಹಿರಿಯರು ಹಾಕಿಕೊಟ್ಟದ್ದಿದೆ. ಆ ದೇವಸ್ಥಾನದ ಜೀರ್ಣೋದ್ಧಾರ ಆಗಬೇಕು, ಊರು ನೆಮ್ಮದಿಯಿಂದ ನಾವೆಲ್ಲ ಬದುಕಬೇಕು ಅಂತಾದ್ರೆ ಆ ಭಗವಂತನ ಶಕ್ತಿ ಬೇಕೇ ಬೇಕು, ಒಂದು ಕಾಣದ ಶಕ್ತಿ ಅದು. ಹಾಗಾಗಿ ನಂಬಿಕೆ ಅಂತ ಹೇಳುವಂಥದ್ದು, ನಂಬಿಕೆ, ನಾವೆಲ್ಲ ಬದುಕುವವರು ಒಂದು ನಂಬಿಕೆಯ ಮೇಲೆ ಆಧಾರದಲ್ಲಿ ಬದುಕುವವರು. ಹಾಗಾಗಿ ಭಗವಂತ ಅನ್ನುವಂಥ ಒಂದು ಶಕ್ತಿ. ಆ ದೇವಸ್ಥಾನವನ್ನು ನಿರ್ಮಾಣ ಮಾಡಿದರೆ ನಾವು ಒಂದು ಉತ್ತಮ ರೀತಿಯಲ್ಲಿ ನಮಗೆ ಬದುಕಲಿಕ್ಕೆ ಸಾಧ್ಯ ಆಗ್ತದೆ. ಅದಕ್ಕೋಸ್ಕರ ಅಂಥ ದೇವಸ್ಥಾನಗಳು ಇವತ್ತು ಜೀರ್ಣೋದ್ಧಾರ ಆಗಬೇಕು. ಎಷ್ಟೋ ದೇವಸ್ಥಾನಗಳು ಜೀರ್ಣೋದ್ಧಾರ ಆಗ್ತಾ ಇದೆ. ಯಾಕಂದರೆ ಹಣಕ್ಕೆ ಕೊರತೆ ಇಲ್ಲ ಅಂತೆ, ಎಲ್ಲಿ ಬೇಕಾದ್ರೂ ಹಣ ಹರಿದು ಬರ್ತದೆ. ಒಂದು ದೇವಸ್ಥಾನ ವಸ್ತು ಮಾಡ್ಲಿಕ್ಕೆ ಹೊರಟ್ರೆ, ಅಂದರೆ ಹಳತನ್ನೇ ಜೀರ್ಣೋದ್ಧಾರ ಮಾಡ್ಲಿಕ್ಕೆ ಹೋದರೆ ಹಣದ ಹರಿವು ಬರ್ತದಂತೆ. ಅದು ಮನಸ್ಸಿನ ಕೊರತೆ ಇದೆ ಅಂತ ಹೇಳ್ತಾರೆ ಎಲ್ಲ. ಅಂದರೆ ಒಂದು ಒಟ್ಟಾಗಬೇಕಾದ್ರೆ 10 ಜನ ಒಟ್ಟಾಗಲ್ಲ. ಒಂದು ಕಡೆಯಿಂದ ರಾಜಕೀಯ ಬರ್ತದೆ, ಒಂದು ಕಡೆಯಿಂದ ನಾಯಕತ್ವ ನಾನಾಗಬೇಕು ಅಂತ ಜಗಳದಿಂದ ಕೆಲವು ದೇವಸ್ಥಾನಗಳು ಇವತ್ತಿಗೂ ನೆನೆಗುದಿ ಬಿದ್ದಿದೆ. ಆದರೆ ನಮ್ಮ ಈ ಶಿವರ ಕಾರ್ಯಕ್ಷೇತ್ರದ ಕಲ್ಮೇಶ್ವರ ದೇವಸ್ಥಾನ ಹಾಗಲ್ಲ. ಎಲ್ಲಿಯೋ ಒಂದು ಕಡೆ ಇರುವಂಥ ಒಂದು ಹಳೆ ದೇವಸ್ಥಾನವನ್ನು ಒಂದು ಸಣ್ಣ ರೀತಿಯಲ್ಲಾದರೂ 30-35 ಲಕ್ಷ ಏನೋ ಬಜೆಟ್ ಮಾಡಿಕೊಂಡು ಜೀರ್ಣೋದ್ಧಾರ ಮಾಡಬೇಕು ಅಂತೇಳಿ ನೀವೆಲ್ಲ ಹೊರಟಿದ್ದೀರಾ. ನಿಮ್ಮೆಲ್ಲರ ಮನಸ್ಸು ಉತ್ತಮ.
ಕೊನೆಯಲ್ಲಿ ಮತ್ತೊಮ್ಮೆ ಮುಖ್ಯಾಂಶಗಳು. ಹಿರಿಯ ಪತ್ರಕರ್ತರು ಗೊಮ್ಮಟವಾಣಿ ಪತ್ರಿಕೆಯ ಸಂಪಾದಕರಾಗಿದ್ದ ಎಸ್ಎನ್ ಅಶೋಕ್ ಕುಮಾರ್ ಅನಾರೋಗ್ಯದ ಹಿನ್ನೆಲೆಯಲ್ಲಿ ಹಾಸನದ ಖಾಸಗಿ ಆಸ್ಪತ್ರೆಯಲ್ಲಿ ನಿಧನ. ತಾಲೂಕು ಪತ್ರಕರ್ತರ ಸಂಘದಲ್ಲಿ ಮೃತರ ದರ್ಶನಕ್ಕೆ ಅವಕಾಶ, ಸಂಘದಲ್ಲಿ ಸಂತಾಪ ಸಭೆ. ಶ್ರವಣಬೆಳಗೊಳದಲ್ಲಿನ ಚಿತಾಗಾರದಲ್ಲಿ ಅಂತ್ಯಕ್ರಿಯೆ. ತಾಲೂಕಿನ ಎಂ ಶಿವರಾದಲ್ಲಿನ ಶ್ರೀ ಕಲ್ಲೇಶ್ವರ ಸ್ವಾಮಿ ದೇವಾಲಯದ ಜೀರ್ಣೋದ್ಧಾರಕ್ಕೆ ಶ್ರೀ ಕ್ಷೇತ್ರ ಧರ್ಮಸ್ಥಳ ಗ್ರಾಮಾಭಿವೃದ್ಧಿ ಯೋಜನೆಯಿಂದ 1 ಲಕ್ಷ ರುಗಳ ಸಹಾಯಧನ. ತಾಲೂಕಿನ ಧಾರ್ಮಿಕ ಸ್ಥಳಗಳ ಅಭಿವೃದ್ಧಿಗೆ ಶ್ರೀ ಕ್ಷೇತ್ರ ಧರ್ಮಸ್ಥಳ ಮುಂದು ಎಂದ ಸದಾಶಿವ್ ಕೋಲಾರ್. ತಾಲೂಕಿನ ಬಾಗೂರು ಹೋಬಳಿ ಎಂ ಶಿವರ ಗ್ರಾಮ ಪಂಚಾಯಿತಿ ಅಧ್ಯಕ್ಷರಾಗಿ ನಯನ ಮಧು ಅವಿರೋಧ ಆಯ್ಕೆ. ಆಯ್ಕೆಗೆ ಸಹಕರಿಸಿದ ಪಂಚಾಯಿತಿಯ ಎಲ್ಲ ಸದಸ್ಯರಿಗೆ ಕೃತಜ್ಞತೆ ಎಂದ ನೂತನ ಅಧ್ಯಕ್ಷರು. ಕ್ಷೇತ್ರದ ಶಾಸಕರ ಮಾರ್ಗದರ್ಶನದಲ್ಲಿ ಪಂಚಾಯಿತಿಯ ಅಭಿವೃದ್ಧಿ ಎಂದ ಅವರು. ಇದರೊಂದಿಗೆ ವಾರ್ತಾ ಪ್ರಸಾರ ಮುಕ್ತಾಯವಾಯಿತು. ಮತ್ತೆ ನಮ್ಮ ನಿಮ್ಮ ಭೇಟಿ ಮುಂದಿನ G4 ಜನವಾರ್ತೆಯಲ್ಲಿ. ವಂದನೆಗಳು. ಶ್ರೀ ಚಂದ್ರಮೌಳೇಶ್ವರ ರಥೋತ್ಸವ ಮತ್ತು 85ನೇ ಭಾರೀ ದನಗಳ ಜಾತ್ರೆ ಚನ್ನರಾಯಪಟ್ಟಣ ಪುರಸಭೆಯವರ ವತಿಯಿಂದ ದಿನಾಂಕ 13/2/2025ನೇ ಗುರುವಾರದಂದು ಶ್ರೀ ಚಂದ್ರಮೌಳೇಶ್ವರ ಸ್ವಾಮಿ ರಥೋತ್ಸವದ ಅಂಗವಾಗಿ 86ನೇ ಭಾರೀ ದನಗಳ ಜಾತ್ರೆಯನ್ನು ಆಯೋಜಿಸಲಾಗಿದೆ.
ದಿನಾಂಕ 7-2-2025ರಿಂದ 13-2-2025ರವರೆಗೆ ನಡೆಯುವ ಜಾತ್ರೆಯಲ್ಲಿ ತಾಲೂಕು, ಅಕ್ಕಪಕ್ಕದ ತಾಲೂಕು ಹಾಗೂ ಹೊರ ಜಿಲ್ಲೆಗಳಿಂದ ತಮ್ಮ ರಾಸುಗಳನ್ನು ಕಟ್ಟಿ ವ್ಯಾಪಾರ ಮತ್ತು ಪ್ರದರ್ಶನಕ್ಕೆ ಅವಕಾಶವಿದೆ. ಜಿಲ್ಲೆಯಲ್ಲಿ ಭಾಗವಹಿಸುವ ಉತ್ತಮ ರಾಸುಗಳಿಗೆ ಪುರಸಭೆ ಮತ್ತು ಎಪಿಎಂಸಿ ವತಿಯಿಂದ ಬಹುಮಾನ ನೀಡಲಾಗುವುದು. ಜಾತ್ರೆ ನಡೆಯುವ 7 ದಿನಗಳು ಪ್ರತಿದಿನ ಸಂಜೆ 6 ಗಂಟೆಗೆ ಪಟ್ಟಣದ ಮಾಧ್ಯಮಿಕ ಶಾಲಾ ಆವರಣದಲ್ಲಿ ನಿರ್ಮಿಸಲಾಗಿರುವ ಅಲಂಕೃತ ವೇದಿಕೆಯಲ್ಲಿ ಪುರಸಭೆ, ಸ್ನೇಹ ಬಳಗ ಇವರ ಸಹಯೋಗದಲ್ಲಿ ಸಾಂಸ್ಕೃತಿಕ ಕಾರ್ಯಕ್ರಮಗಳನ್ನು ಏರ್ಪಡಿಸಲಾಗಿದೆ. ಸರ್ವರಿಗೂ ಸುಸ್ವಾಗತವನ್ನ ಬಯಸುವವರು ದನಗಳ ಜಾತ್ರಾ ಸಮಿತಿಯ ಅಧ್ಯಕ್ಷರಾದ ಶ್ರೀಮತಿ ಬನಶಂಕರಿ ರಘು, ಉಪಾಧ್ಯಕ್ಷರಾದ ಸಿಆರ್ ಸುರೇಶ್, ಕಾರ್ಯದರ್ಶಿಯಾದ ಸಿಎನ್ ಮೋಹನ್, ಖಜಾಂಚಿ ಸಿಎಸ್ ಪ್ರಕಾಶ್ ಹಾಗೂ ಸಾಂಸ್ಕೃತಿಕ ಕಾರ್ಯಕ್ರಮ ಸಮಿತಿಯ ಅಧ್ಯಕ್ಷರಾದ ಶ್ರೀಮತಿ ರಾಣಿಕೃಷ್ಣ, ಉಪಾಧ್ಯಕ್ಷರಾದ ಎಚ್ಎನ್ ನವೀನ್, ಕಾರ್ಯದರ್ಶಿಯಾದ ಸಿಎನ್ ಶಶಿಧರ್ ಹಾಗೂ ಖಜಾಂಚಿಯಾದ ಯೋಗೇಶ್ ಹಾಗೂ ಎಲ್ಲ ಪುರಸಭಾ ಸದಸ್ಯರು, ನಾಮಿನಿ ಸದಸ್ಯರು ಮತ್ತು ಪುರಸಭಾ ಮುಖ್ಯಾಧಿಕಾರಿಗಳಾದ ಶ್ರೀ ಯತೀಶ್ ಕುಮಾರ್.